ಜೈ ಭಾರತ್, ವಂದೇ ಮಾತರಂ. ಭಾರತದ ಚುನಾವಣೆಯಲ್ಲಿ ಬೇರೆ ರಾಷ್ಟ್ರಗಳ ಹಸ್ತಕ್ಷೇಪ ಇದೆಯಾ ಎಂಬ ಅನುಮಾನ ಮೂಡುತ್ತಿದೆ. ಸ್ಪೆಷಲ್ ಆಗಿ ಹೇಳಬೇಕಾದರೆ ಅಮೆರಿಕದ ಬಗ್ಗೆ. ಅಮೆರಿಕ ಸುಮಾರು ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ ಹಣವನ್ನು ಬೇರೆ ಬೇರೆ ರಾಷ್ಟ್ರಗಳಿಗೆ ಈ ಯೋಜನೆಯ ಹೆಸರೇಳಿ ಕೊಡುತ್ತಿದೆಯಂತೆ. ಅದರಲ್ಲೂ ಭಾರತವು ಕೂಡ ಸೇರಿದೆ. ಈ ಬೇರೆ ರಾಷ್ಟ್ರಗಳಿಗೆ ನೀಡುತ್ತಿರುವ ಈ ನೆರವನ್ನು ನಾವು ನಿಲ್ಲಿಸ್ತೀವಿ ಅಂತ ಡಾಜ್ನ ಮುಖ್ಯಸ್ಥರಾದ ಎಲಾನ್ ಮಸ್ಕ್ ಹೇಳಿದ್ದಾರೆ. ಈ ಡಾಜ್ ಅಂದರೆ ಈ ಡಾಜ್ ಅಂದರೆ ಅಮೆರಿಕ ಅಧಿಕಾರಿಗಳ ಅವರ ಕ್ಷಮತೆಯನ್ನು ಹೆಚ್ಚಿಸುವ ಹಾಗೂ ಯಾವುದೇ ರೀತಿಯ ಭ್ರಷ್ಟಾಚಾರ ಆಗದಂತೆ ತಡೆಯುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇವರಿಂದ ರಚಿಸಿದಂತಹ ಒಂದು ಸೇವೆ ಅಂತಲೇ ಹೇಳ್ಬೋದು. ಇದರಲ್ಲಿ ಭಾರತಕ್ಕೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಣವನ್ನು ಹಾಗೂ ಬಾಂಗ್ಲಾದೇಶಕ್ಕೆ ಇಪ್ಪತ್ತೊಂಬತ್ತು ಮಿಲಿಯನ್ ಡಾಲರ್ ಹಣವನ್ನು ನೆರವು ನೀಡುತ್ತಿದೆ. ಇನ್ನು ಭಾರತಕ್ಕೆ ಈ ಮತದಾನ ಹೆಚ್ಚಿಸಲು ನೆರವು ನೀಡುವುದಾಗಿ ಅಮೆರಿಕ ಹೇಳಿಕೊಂಡಿತು ಹಾಗೂ ಬಾಂಗ್ಲಾದೇಶಕ್ಕೆ ಅಲ್ಲಿ ಒಂದು ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ನೆರವು ನೀಡಿದಾಗಿ ಅಮೆರಿಕ ಹೇಳಿಕೊಂಡಿತು. ಈ ನೀಡುತ್ತಿರುವ ನೆರವುಗಳು ಕೇವಲ ಅದಕ್ಕೇನೆ ಉಪಯೋಗ ಆಗುತ್ತಾ ಅಥವಾ ಬೇರೆ ರೀತಿಯಲ್ಲಿ ಉಪಯೋಗವಾಗುತ್ತಾ ಎಂಬ ಅನುಮಾನ ಮೂಡುತ್ತಿದೆ. ಯಾಕೆಂದ್ರೆ ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೆದಂತಹ ಘಟನೆ, ಎಲೆಕ್ಷನ್ನಲ್ಲಿ ಶೇಖ್ ಹಸೀನಾ ಅವರು ಗೆದ್ದರೂ ಕೂಡ ನಂತರ ಬಾಂಗ್ಲಾದೇಶದಲ್ಲಿ ಒಂದು ಗಲಭೆ ಸೃಷ್ಟಿಯಾಗಿ ಶೇಖ್ ಹಸೀನಾ ಅವರನ್ನು ಕೆಳಗಿಳಿಸಿ ಮೊಹಮ್ಮದ್ ಯೂನುಸ್ ಅವರನ್ನು ನೇಮಿಸಲಾಯಿತು. ಅವರು ಜೋ ಬೈಡನ್ ಅವರ ಗುಲಾಮನಾಗಿದ್ರು. ಇನ್ನು ಈ ವಿಚಾರದ ಬಗ್ಗೆ ಶೇಖ್ ಹಸೀನಾ ಅವರು ಕೂಡ ಹೇಳಿದ್ರು, ಇದರ ಹಿಂದೆ ಅಮೆರಿಕದ ಕೈವಾಡ ಇದೆ ಅಂತ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಇಲ್ಲಿ ಅದು ಸರಿಯಾದ ನೆರವು ಸರಿಯಾದ ಉಪಯೋಗಕ್ಕೆ ಆಗಲಿಲ್ಲ. ಇಲ್ಲಿ ಅಮೆರಿಕಗೆ ಯಾರ ಮಾತು ಕೇಳುತ್ತಾರೋ ಅವರನ್ನೇ ಇಲ್ಲಿ ನೇಮಿಸಿದೆ. ಶೇಖ್ ಹಸೀನಾ ಅವರು ಸ್ವಲ್ಪ ಪ್ರೋ ಚೀನಾ ಅಂತಲೇ ಹೇಳ್ಬೋದು. ಅಂದ್ರೆ ಚೀನಾದ ಪರವಾಗಿ ಕೂಡ ಇದ್ರು, ಅಮೆರಿಕದ ಬಗ್ಗೆ ಅಷ್ಟಕ್ಕಷ್ಟೇ. ಆದ್ರೆ ಇದು ಅಮೆರಿಕಗೆ ಇಷ್ಟವಾಗಿರಲಿಲ್ಲ ಅನ್ಸುತ್ತೆ. ಅದಕ್ಕೆ ಅವರು ಶೇಖ್ ಹಸೀನಾ ಅವರನ್ನು ಕೆಳಗಿಳಿಸಿ ಮೊಹಮ್ಮದ್ ಯೂನುಸ್ ಅವರನ್ನು ನೇಮಿಸಿದ್ದಾರೆ ಅಂತ ಭಾವಿಸಲಾಗುತ್ತೆ. ಇನ್ನು ಭಾರತಕ್ಕೆ ವಿಚಾರ ಬಂದ್ರೆ ಇದರ ಹಿಂದೆನೆ ಒಂದು ಚುನಾವಣಾ ಬಾಂಡ್ನ ಒಂದು ವರದಿಗಳು ಕೂಡ ಬಂದಿತ್ತು. ಯಾವ ಪಕ್ಷದವರು ಎಷ್ಟೆಷ್ಟು ತೆಗೆದುಕೊಂಡಿದ್ದಾರೆ ಅಂತಾನೂ ಕೂಡ ಒಂದು ವರದಿ ಕೂಡ ಬಂದಿತ್ತು. ಇನ್ನು ಅಮೆರಿಕ ಮತದಾನಕ್ಕೆ ಅಂತ ನೀಡುತ್ತಿರುವ ನೆರವು ಯಾವ ರೀತಿ ಉಪಯೋಗವಾಗುತ್ತದೆ, ಹೇಗೆ ಉಪಯೋಗವಾಗ್ತದೆ ಅಂತ ಹೇಳಿ ಇದಕ್ಕೆ ಸರ್ಕಾರಗಳೇ ಉತ್ತರ ಕೊಡಬೇಕು. ಯಾಕೆಂದ್ರೆ ಇಲ್ಲಿ ಎಲ್ಲವೂ ಅಸ್ಪಷ್ಟವಾಗಿದೆ. ಅಮೆರಿಕ ಹೇಗೆ ಹಣ ಪಾವತಿ ಮಾಡ್ತದೆ, ಯಾರಿಗೂ ಹಣ ಪಾವತಿ ಮಾಡ್ತದೆ ಅಂದ್ರೆ ಆಡಳಿತ ಪಕ್ಷಕ್ಕೆ ಪಾವತಿ ಮಾಡುತ್ತದ, ವಿರೋಧ ಪಕ್ಷಕ್ಕೆ ಪಾವತಿ ಮಾಡ್ತದ, ಅಥವಾ ಈ ಅಮೆರಿಕ ಬ್ಯಾಕ್ ಅಂದ್ರೆ ಅಮೆರಿಕದ ಹಿಂದೆ ಇರುವ ಟ್ರಸ್ಟ್ಗಳಿಗೆ ನೆರವನ್ನು ನೀಡಿ ಅಲ್ಲಿಂದ ಹಂಚಲಾಗುತ್ತಾ, ಹೀಗೆ ಎಲ್ಲ ಒಂದು ಕನ್ಫ್ಯೂಷನ್.
ಇಲ್ಲಿ ಅಮೆರಿಕ ಮತದಾನವನ್ನು ಹೆಚ್ಚಿಸಲು ನಾವು ಭಾರತಕ್ಕೆ ನೆರವು ಕೊಡ್ತಿದ್ದೀವಿ ಅಂತ ಹೇಳುತ್ತಿದೆ. ಆದರೆ ಯಾವ ರೀತಿ, ಹೇಗೆ, ಎಲ್ಲಿ ಉಪಯೋಗಿಸುವುದು ಅಂತ ಇದರ ಬಗ್ಗೆ ಯಾವುದೇ ಕೂಡ ಮಾಹಿತಿ ಬರಲಿಲ್ಲ. ಅಮೆರಿಕ ಹೇಳಿದಂತೆ ಇಲ್ಲಿ ಕೂಡ ಅಮೆರಿಕ ಹೇಳಿದಂತೆ ಕೇಳುವ ಸರ್ಕಾರಗಳು ಭಾರತದಲ್ಲಿ ತರಲು ಪ್ರಯತ್ನಿಸುತ್ತಾ ಎಂಬ ಅನುಮಾನ ಮೂಡುತ್ತಿದೆ. ಯಾಕೆಂದ್ರೆ ಚುನಾವಣಾ ಆಯೋಗ ಭಾರತದಲ್ಲಿ ಸರಿಯಾದ ರೀತಿಯಲ್ಲಿ ಚುನಾವಣೆ ನಡೆಸುತ್ತಿದೆ, ಯಾರ ಹಸ್ತಕ್ಷೇಪವಿಲ್ಲ, ಒಂದು ನಿಷ್ಪಾತವಾಗಿ ಚುನಾವಣೆ ನಡೀತಿದೆ ಅಂತ ಹೇಳುತ್ತಿದ್ದಾರೆ. ಆದರೆ ಅಮೆರಿಕ ಮಾತ್ರ ಸ್ವತಃ ನಾವು ಕೂಡ ಭಾರತಕ್ಕೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಣವನ್ನು ಕೊಟ್ಟಿದ್ದೇವೆ ಅಂತ ಈ ಡಾಜ್ನ ರಿಪೋರ್ಟ್ ಕೂಡ ಬಂದಿದೆ. ಇದೊಂದು ಗಂಭೀರವಾದ ವಿಚಾರಣೆ. ಯಾಕೆಂದ್ರೆ ಬೇರೆ ರಾಷ್ಟ್ರದ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವುದು ಸರಿಯಲ್ಲ.